ವಿದ್ಯುತ್ ಶಕ್ತಿ ಮಂಡಳಿಯಲ್ಲಿ ಹೊಸದಾಗಿ ಸಾಫ್ಟ್ವೇರನ್ನು ಅಳವಡಿಸಿ ಅದು ಒಂದು ರೀತಿಯಲ್ಲಿ ತೊಂದರೆಯನ್ನು ಕೊಟ್ಟಿರ್ತಾರೆ. ಎರಡನೇದಾಗಿ ಸುಪ್ರೀಂ ಕೋರ್ಟ್ ಆರ್ಡ್ರು BBMP ಏರಿಯಾಗೆ ಅಂತ ಕ್ಲಿಯರ್ ಆಗಿದ್ದರೂ ಸಹ ಎಲ್ಲ ಏರಿಯಾಗಳಲ್ಲಿ ರಾಜ್ಯ ವ್ಯಾಪ್ತಿಯಲ್ಲಿ OC ಮತ್ತು CCಯನ್ನು ಇಂಟ್ರೊಡ್ಯೂಸ್ ಮಾಡಿ ಗ್ರಾಹಕರಿಗೆ ಕರೆಂಟು ಸಪ್ಲೈ ಮಾಡೋದನ್ನು ನಿಲ್ಲಿಸಿದ್ದಾರೆ. ಆದರೆ OC ಯಾರು ಕೊಡಬೇಕು, OC ಯಾರು ಕೊಡ್ತಾರೆ, CC ಅಂದರೆ ಏನು, ಇದನ್ನು ಇಶ್ಯೂ ಮಾಡಬೇಕಾಗಿರೋ ಆಫೀಸರ್ಗಳಿಗೆ ಸರಿಯಾಗಿ ಗೈಡ್ಲೈನ್ಸ್ ಇಲ್ಲ. ಆ ರೀತಿ ಗೈಡ್ಲೈನ್ಸ್ ಇಲ್ಲದೆ ಇರುವಂಥ ಒಂದು ರೀತಿಯ ಹುಚ್ಚ ನ್ಯಾಯವನ್ನು ಹುಚ್ಚರ ರೀತಿಯಲ್ಲಿ ಗ್ರಾಹಕರ ಮೇಲೆ ಹೊರೆ ಹಾಕಿ ಕಟ್ಟಿರೋದು ಬಿಲ್ಡಿಂಗ್ಗಳಿಗೆಲ್ಲ ವಿದ್ಯುತ್ ಶಕ್ತಿ ಇಲ್ದಿರ ತಾತ್ಕಾಲಿಕವಾದ ಸರಬರಾಜನ್ನು ಸಹ ನಿಲ್ಲಿಸಿರ್ತಾರೆ. ಆದ್ದರಿಂದ ಎಷ್ಟೋ ಜನ ಈ ಬೆಂಗಳೂರನ್ನ ನಂಬಿಕೊಂಡು ಹೊರಗಡೆಯಿಂದ ಬಂದು ಕೆಲಸ ಮಾಡ್ತಾ ಇರುವಂಥವ್ರಿಗೆ ಹೊಟ್ಟೆಪಾಡಿಗೆ ತೊಂದರೆ ಆಗಿದೆ. ಎಲ್ಲ ಕಡೆನೂ ಬಿಲ್ಡಿಂಗ್ಗಳು ನಿಲ್ಲಿಸಿದ್ದಾರೆ, ಕೆಲಸ ತೆಗೀತಾ ಇದ್ದಾರೆ, ಕೆಲಸದಿಂದ ತೆಗೀತಾ ಇದ್ದಾರೆ. ಇದರಿಂದ ಕಾಂಟ್ರಾಕ್ಟರ್ಗಳು ನಂಬ್ಕೊಂಡಿರೋರ್ಗೂ ಮಹತ್ತರವಾದ ಅನ್ಯಾಯ ಆಗಿದೆ. ಹಾಗೂ ಬಿಲ್ಡಿಂಗ್ಗಳಿಗೆ ಲಕ್ಷಾಂತರ ರೂಪಾಯಿ ಬಂಡವಾಳ ಹಾಕಿ ಕಟ್ಟಿ ನಿಲ್ಲಿಸಿರ್ತಕ್ಕಂತಹ ಗ್ರಾಹಕರು ಸಹ ತೊಂದರೆಗೆ ತಗಲಾಕೊಂಡು ಇದನ್ನೆಲ್ಲ ನಾನು ಬಿಲ್ಡಿಂಗ್ ಕಟ್ಟುವಾಗ ಇನಿಷಿಯಲ್ ಸ್ಟೇಜಲ್ಲೇ ಸರಿಯಾಗಿ ಅಧಿಕಾರಿಗಳು ಬೇರೆ ಬೇರೆ ಡಿಪಾರ್ಟ್ಮೆಂಟ್ನವರು.
4/4/25 ಒಳಗಡೆ ವರ್ಕೌಟ್ ಆಗಿರೋದು, ದುಡ್ಡು ಕಟ್ಟಿರೋದು, ಮೀಟರ್ಗಳು ಕೊಟ್ಟಿರೋದು, ಬೆಸ್ಕಾಮಿಂದ ಟ್ರಾನ್ಸ್ಫಾರ್ಮರ್ ಕೊಟ್ಟಿರೋದು, ಪೋಲ್ಗಳು ಕೊಟ್ಟಿರೋದು, ಲೈನ್ ಎಳ್ದಿರೋದು, ಇಂಥವು ಸುಮಾರು 1,000 ಇದೆ ನಮ್ಮ ಆನೇಕಲ್ ತಾಲೂಕಲ್ಲಿ. ಇವು ನಿಲ್ಲಿಸಿದರೆ ಗ್ರಾಹಕರು ಮನೆ ಹತ್ರ ಬಂದು ನಮ್ಗೆ ಯಾಕೆ ವಿದ್ಯುತ್ ಕೊಡಲಿಲ್ಲ, ಯಾಕೆ ವಿದ್ಯುತ್ ಕೊಡಲಿಲ್ಲ, ಅಲ್ಲಿ ಕೊಡ್ತಾರಂತೆ, ಇಲ್ಲಿ ಕೊಡ್ತಾರಂತೆ, ಮಹದೇವಪುರ ಕೊಡ್ತಾರಂತೆ, ಅಲ್ಲಿ ಇಲ್ಲಿ ಅಂತ ನಮ್ಮನ್ನು ಸುಮ್ಮನೆ ಹಿಂಸೆ. ಬೆಸ್ಕಾಮಲ್ಲಿ ಬಂದರೆ ನಾವು ಕೊಡಲ್ಲ, ಕೊಡಲ್ಲ, ಕೊಡಲ್ಲ. ಈಗ ದಯವಿಟ್ಟು ಹೇಳ್ತೀನಿ, 4/4/25 ಹಿಂದ್ಗಡೆ ಆಗಿರೋವು ದಯವಿಟ್ಟು ನಿನ್ನೆ ಉಪಮುಖ್ಯಮಂತ್ರಿಗಳು ಹೇಳಿದ್ದಾರೆ, ನಾನೊಂದು 8-10 ದಿನದಲ್ಲಿ ಮಾಡಿಕೊಡ್ತೀನಿ ಅಂತ. ಇದಕ್ಕೆ 4/4 ಈಚೆ ಆಗಿರೋದಕ್ಕೆ ನೋಡೋಣ, ಹಿಂದೆ ಆಗಿರೋದಕ್ಕೆ ಮಾಡಿಕೊಡ್ತೀನಿ ಅಂತ ನಿನ್ನೆ ಆಶ್ವಾಸನೆ ಕೊಟ್ಟಿದ್ದಾರೆ. ದಯವಿಟ್ಟು ಒಂದು 15
ಹಾಗೂ ಬೆಸ್ಕಾಂ ಅಧಿಕಾರಿಗಳಲ್ಲಿ ಮನವಿ ಮಾಡ್ಕೊಂತೀವಿ. ಗುತ್ತಿಗೆದಾರರು ಸುಮಾರು ನಮ್ಮ ರಾಜ್ಯದಲ್ಲಿ 15,000ರಿಂದ 18,000 ಜನ ಇದ್ದಾರೆ. ಇವತ್ತು ಉದ್ಯೋಗ ಇಲ್ದಿರ ನಿರುದ್ಯೋಗಿಗಳಾಗಿದ್ದಾರೆ. ಗ್ರಾಹಕರು ಸಾಲ ಮಾಡಿ ಸೋಲ ಮಾಡಿ ಮನೆ ಕಟ್ಟಿರ್ತಾರೆ, ಅವ್ರಿಗೆ ವಿದ್ಯುತ್ ಸಂಪರ್ಕ ಇಲ್ಲ. ವಿದ್ಯುತ್ ಸಂಪರ್ಕ ಪಡಿಬೇಕಾದ್ರೆ OC ನಕ್ಷೆ ಬೇಕು ಅಂತಾರೆ. ನಕ್ಷೆ ತಗೊಬೇಕಾದ್ರೆ ಅಧಿಕಾರಿಗಳು ಕಠಿಣ ಉಲ್ಲಂಘನೆ, ಕಠಿಣವಾದ ಮಾಹಿತಿ ನೀಡ್ತಾ ಇದ್ದಾರೆ. ಸರ್ಕಾರ ನಕ್ಷೆ ತಗೊಬೇಕಾದ್ರೂ ಸ್ವಲ್ಪ ಸಡಿಲ ಮಾಡಬೇಕು, ಅಧಿಕಾರಿಗಳಿಗೆ ಮನವರಿಕೆ ಮಾಡಿಕೊಡ್ಬೇಕು. ಇನ್ನು ಮುಂದೆ ಗ್ರಾಹಕರಿಗೆ ನಾವು ಮನವರಿಕೆ ಮಾಡ್ತೀವಿ ವಿದ್ಯುತ್ ಗುತ್ತಿಗೆದಾರರ ಪರವಾಗಿ. ಇನ್ನು ಮುಂದೆ ಮನೆ ಕಟ್ಟಬೇಕಾದ್ರೆ ನಕ್ಷೆ ತಗೊಂಡು ವಿದ್ಯುತ್ ಸಂಪರ್ಕ ಪಡೀರಿ, ನಕ್ಷೆ ಇಲ್ಲದೆ ಇದ್ರೆ ವಿದ್ಯುತ್ ಸಂಪರ್ಕ ಇರುವುದಿಲ್ಲ ಅಂತೇಳಿ ನಾವು ಗ್ರಾಹಕರಿಗೆ ಮನವಿ ಮಾಡ್ತೀವಿ. ದಯವಿಟ್ಟು ಬೆಸ್ಕಾಂ ಅಧಿಕಾರಿಗಳು ಏನು ನಮ್ಮ ಚಂದಾಪುರ ವಿಭಾಗದಲ್ಲಿ ಜನವರಿಯಿಂದ ಅಪ್ಲಿಕೇಶನ್ ರಿಜಿಸ್ಟ್ರೇಷನ್ ಆಗಿ ಇಂಟಿಮೇಷನ್ ಕೊಟ್ಟು ದುಡ್ಡು ಕಟ್ಟಿಸ್ಕೊಂಡು ವರ್ಕ್ ಆರ್ಡರ್ ಆಗಿ ಮೀಟ್ರ್ಗಳು ಇನ್ಸ್ಟಾಲ್ ಮಾಡಿದ್ರು, RR number service ಕೊಟ್ಟಿಲ್ಲ. ಇದನ್ನೆಲ್ಲ ಪೆಂಡಿಂಗ್ ಇಟ್ಟಿದೆ. ದಯವಿಟ್ಟು ಆದಷ್ಟು ಬೇಗ ಇದನ್ನು ಬಗೆಹರಿಸ್ಕೊಬೇಕು. ಸರ್ಕಾರದಲ್ಲಿ ಮನವಿ ಮಾಡ್ಕೊಳೋದು ಏನಂದರೆ, ನಕ್ಷೆ ಕೊಡುವುದಕ್ಕೆ ಅಧಿಕಾರಿಗಳಲ್ಲಿ ನಮಗೆ ಸ್ವಲ್ಪ ಸಡಿಲಗೊಳಿಸ್ಬೇಕು. ಗ್ರಾಹಕರಿಗೂ ನಾವು ಮನವಿ.
ಸರಿ, ನಾನೊಬ್ಬ ಗ್ರಾಹಕನಾಗಿ ನಾನು ಏನು ಇಲ್ಲಿ ಕೇಳ್ಕೊಳ್ಳೋದೇನೆಂದ್ರೆ, ಸೊ ನಾವು ಆಲ್ರೆಡಿ ಟೆಂಪ್ರವರಿ ಕನೆಕ್ಷನ್ ತಗೊಂಡಿದ್ದೀವಿ. ಇವ್ರು ಸರ್ಕಾರದ ಆದೇಶದ ಮೇರೆಗೆನೆ ಟೆಂಪ್ರವರಿ ಕನೆಕ್ಷನ್ ಕೊಟ್ಟಿದ್ದಾರೆ. ಕೊಟ್ಟು ಮನೆ ಎಲ್ಲನೂ ಕಟ್ಟಿ ಆಲ್ಮೋಸ್ಟ್ 90% ಫಿನಿಶ್ ಆಗಿದೆ. ಈಗ ಸಡನ್ ಆಗಿ ಇವರು 4ನೇ ತಾರೀಕು, 4ನೇ ತಿಂಗಳು 4ನೇ ತಾರೀಕು ಸಡನ್ ಆಗಿ ಒಂದು ಆದೇಶ ತಂದಿದ್ದಾರೆ. ಸುಪ್ರೀಂ ಕೋರ್ಟ್ ಆರ್ಡರ್ ಆಗಿದೆ, ಸೊ ನಿಮಗೆ ಇದು OCCC ಇಲ್ಲದೆ ಕರೆಂಟ್ ಸಿಗೋದಿಲ್ಲ, ಸೊ ಯಾವುದೇ ಕಾರಣಕ್ಕೂ ಕರೆಂಟ್ ಸಿಗೋದಿಲ್ಲ ಅಂತ ಹೇಳ್ತಾ ಇದ್ದಾರೆ. ಇವಾಗ ನಾವು ಆಲ್ರೆಡಿ ಬ್ಯಾಂಕ್ ಲೋನ್ ತಗೊಂಡಿದ್ದೀವಿ. ಬ್ಯಾಂಕ್ ಲೋನ್ ತಗೊಂಡು ಇದು ಮನೆ ಕಟ್ಟಡ ಫಿನಿಶ್ ಮಾಡಿದ್ದೀವಿ. ಈಗ ಆಲ್ರೆಡಿ EMI start ಆಗ್ತಾ ಇದೆ. ನಾವು ಏನು ಮಾಡೋದು? ಸೊ EMI ಹೆಂಗ್ ಕಟ್ಟೋದು? EMI ಅಮೌಂಟ್ನ ಹೆಂಗ್ ಬರ್ಸೋದು ಬ್ಯಾಂಕ್ಗೆ? ಸೊ ದಯವಿಟ್ಟು ಇದ್ರ ಬಗ್ಗೆ ಸೊ ಯಾರೂ ಕ್ಲಿಯರ್ ಆಗಿ ಏನು ಹೇಳ್ತಾ ಇಲ್ಲ. ಬೆಸ್ಕಾಮ್ ಅಲ್ಲಿ ಕೇಳಿದ್ರೆ ಸೊ ಬೆಸ್ಕಾಮ್ ಹೇಳ್ತಾರೆ ನಮಗೆ.
ಸರ್ಕಾರ OC ಅಂತ ಒಂದು ಭೂತನ ತಂದು ಎಲ್ಲ ಗ್ರಾಹಕರಿಗೆ ಎಂಥ ತೊಂದರೆ ಮಾಡ್ತಾ ಇದ್ದಾರೆ ಅಂದರೆ, ಇದನ್ನು ಎಲ್ಲ ಅಧಿಕಾರಿಗಳು ಕೆಲಸ ಮಾಡೋಕೆ ರೆಡಿ ಇದ್ದಾರೆ. DCM ಕೈಗೊಂಬೆಯಾಗಿ ಕೆಲಸ ಮಾಡ್ತಾ ಇದ್ದಾರೆ. DCM ಹೇಳೋವರೆಗೂ ಯಾರೂ ಮಾಡಲ್ಲ. ಏನ್ರಿ ಅಂತ DCM, CM power ಇಲ್ಲ, DCM power ಅಂದರೆ ನಿಮ್ಮ ಯಾವ್ದ್ರ ಹಕ್ಕಿದು? ಫಂಡಮೆಂಟಲ್ ರೈಟ್ಸ್ ಕರೆಂಟ್ ಅನ್ನೋದು ನಿಮ್ಮ ಮನೆಯಿಂದ ತಂದು ಕೊಡ್ತಾ ಇಲ್ಲ DCM ಅವರೇ. ನಿಮಗೆ ಕೇಳ್ತಾ ಇರೋದು, ನೀವು ಬೂಟಾಟಿಗಳ ಕೆಲಸಗಳೆಲ್ಲ ಮಾಡಕ್ ಬೇಡಿ. ಇದು ಸ್ಟಾರ್ಟಿಂಗ್ ಮಾಡ್ತಾ ಇರೋದು, ಇದು ದೊಡ್ಡ ಮಟ್ಟದಲ್ಲಿ ಇದು ಪ್ರತಿಭಟನೆ ಆಗುತ್ತೆ, ನಿಮ್ಮ ಸರ್ಕಾರಕ್ಕೆ ತುಂಬ ಕೆಟ್ಟ ಹೆಸರು ಬರುತ್ತೆ. ದಯವಿಟ್ಟು ಇದು ಮನಗಂಡು ಇಮಿಡಿಯೇಟ್ ಆಗಿ ಅದಕ್ಕೊಂದು ಈ ನಾಳೆ ನೋಡ್ತೀವಿ, ನಾಳೆ ನೋಡ್ತೀವಿ, ಲೀಗಲ್ ಡಿಪಾರ್ಟ್ಮೆಂಟ್ ಮಾತಾಡ್ತೀವಿ, ನಿಮ್ಗೆ ಎಲ್ಲ ಗೊತ್ತು ಮಾಡ್ಬೇಕಂತ. ಬೆಸ್ಕಾಂ MDಗೆ ನಾವು ನೇರವಾಗಿ ಪ್ರಶ್ನೆ ಮಾಡ್ತೀವಿ, ನೀವೇನ್ರಿ ಮಾಡ್ತಾ ಇದ್ದೀರಾ ಶಿವಶಂಕರ್ ಅವರೇ? ನೀವೇನು ಕೈಗೊಂಬೆ DK Shivakumar ಕೈಗೊಂಬೆ ಕೆಲಸ ಮಾಡ್ತಾ ಇದ್ದೀರಾ? ನಿಮ್ಗೆ ಯಾರಿಗೆ ಸಂಬಳ ಕೊಡೋದು? DK Shivakumar ಸಂಬಳ ಕೊಡೋದು ಬೆಸ್ಕಾಂ ಕೊಡೋದಲ್ವೇ? ಸಾರ್ವಜನಿಕ ತೆರಿಗೆ ದುಡ್ಡಿಂದ ನಿಮ್ ಸಂಬಳ ಬರ್ತಾ ಇರೋದು, ಅರ್ಥ ಆಯ್ತಾ? ನಿಮ್ಗೂ ಸೀರಿಯಸ್ ಆಗಿ ಎರಡನೇ ಸಾಲಿ ವಾರ್ನ್ ಮಾಡ್ತಾ ಇದ್ದೀವಿ, ಮೂರನೇ ಸಾಲಿ ನಿಮ್ಮ ಮೇಲೆ ಕರೆಕ್ಟಾಗಿ ನಿಮ್ಮ ಮೇಲೆ ಕೇಸ್ ಪಬ್ಲಿಕ್ಕಿಂದ PL case ನಿಮ್ಮ ಮೇಲೆ ಫೈಲ್ ಮಾಡ್ತೀವಿ. ಯಾಕಂದ್ರೆ ನೀವು ಕಂಪನಿ MD, ನೀವು MD ಆಗಿ ಕೆಲಸ ಮಾಡಬೇಕು ಹೊರತು ರಾಜಕಾರಣಿಗೆ ಚೇಲ ಹತ್ರ ಕೆಲಸ ಮಾಡಕ್ ಬರಬೇಡಿ. ಇದು ನೀವು
ಸಮಸ್ಯೆಗಳನ್ನು ನಮ್ಮ EO ಅವರಿಲ್ಲ, ನಮ್ಮ EO ಅವ್ರ ಮುಖಾಂತರ ನಮ್ಮ AW ಮೇಡಮ್ನವ್ರು ಕೊಡ್ತಾ ಇದ್ದೀವಿ. ನಮ್ಮ ಸಮಸ್ಯೆ ಬೇಗ ಬಗೆಹರಿಸ್ಕೊಡ್ಬೇಕಂತ ನಾವು ಮನವಿಯಲ್ಲಿ ಕೇಳ್ಕೊತಾ ಇದ್ದೀವಿ.
ಮೇಡಮ್ ಅವರು ಇದನ್ನ ಇಮಿಡಿಯೇಟ್ ಆಗಿ MD ಮೇಲ್ ಹಾಕ್ಬೇಕು.
ದಯವಿಟ್ಟು ಮೇಡಮ್, ತುಂಬಾ ತೊಂದರೆಯಲ್ಲಿದ್ದೀವಿ, ನಿಮಗೂ ಗೊತ್ತಿದೆ, ಏನು ಸಮಸ್ಯೆಗಳೇನಂತ ಎಲ್ಲರಿಗೂ ಗೊತ್ತಿದೆ, AW madam ಅವ್ರಿಗೆ ಗೊತ್ತಿದೆ. ಇವತ್ತು ಈ ಸಾಹೇಬ್ರು ಬಂದಿಲ್ಲ. ಆದಷ್ಟು ಬೇಗ ಸರ್ಕಾರಕ್ಕೆ ಗಮನಕ್ಕೆ ತನ್ನಿ, ಸಂಬಂಧಪಟ್ಟಂತ ನಿಮ್ಮ MD ಅವ್ರಿಗೂ ಗಮನಕ್ಕೆ ತನ್ನಿ.
ಆನೇಕಲ್ ತಾಲೂಕು ವಿದ್ಯುತ್ ಗುತ್ತಿಗೆದಾರರ ಸಂಘದ ಅಧ್ಯಕ್ಷರಾದ ಶಿವಾನಂದ ರೆಡ್ಡಿ. ಈಗ ಏನಾಗಿದೆ, ಗ್ರಾಹಕರಿಗೂ ಕಾಂಟ್ರಾಕ್ಟ್ರಿಗೂ ಬೆಸ್ಕಾಮ್ಗೂ ಪ್ರಾಬ್ಲಮ್ ಅಂದರೆ 24 ಡಿಸೆಂಬರ್ 4/4/25 ಈ ಸೆಂಟ್ರಲ್ಲಿ ವರ್ಕಾರ್ಡ್ ಆಗಿರೋದು, ದುಡ್ಡು ಕಟ್ಟಿರೋದು, ಪ್ಲ್ಯಾನು ಎಲ್ಲ ಕೊಟ್ಟು ಮಾಡಿರೋದು, ಇದಕ್ಕೆ ವಿದ್ಯುತ್ತು ಕೊಡ್ತಾ ಇಲ್ಲ ಅಂತ ಗ್ರಾಹಕರಿಗೂ ಕಾಂಟ್ರಾಕ್ಟ್ರು ಕೇಳೋದು, ಕಾಂಟ್ರಾಕ್ಟ್ರು ಬೆಸ್ಕಾಮ್ ಕೇಳೋದು, ಬೆಸ್ಕಾಮ್ ಅವರು ನಮಗಿಲ್ಲ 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 ಅನ್ನೋದು, ನಮ್ಗೆ ಗೊತ್ತಿಲ್ಲ, ನಮ್ಗೆ ಇದು ಆಶ್ವಾಸನೆ ಬರಲಿಲ್ಲ, ನಮ್ಗೆ ಯಾವ ಲೆಟ್ರು ಬರಲಿಲ್ಲ ಅಂತ. ಅದಕ್ಕೆ ಕೇಳ್ಕೊಳ್ಳೋದು ಏನು ಅಂದರೆ, ಸಾಫ್ಟ್ವೇರು 1.5 ತಿಂಗಳು ಸಾಫ್ಟ್ವೇರ್ ಇಲ್ಲ ಅಂತ ನಮ್ಮನ್ನು ಅಲಿಸಿದ್ರು. 1.5 ತಿಂಗಳು ನಾವು ಕಾದ್ವಿ. ಆಮೇಲೆ ಲೆಕ್ಚರ್ ಇಲ್ಲ ಅಂದರು, ಅದಕ್ಕೂ ವೆಯ್ಟ್.
ಎಲ್ಲರಿಗೂ ನಮಸ್ಕಾರ. ಇವತ್ತು ಚಂದಾಪುರದಲ್ಲಿ ಒಂದು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ವಿ, ಮೌನ ಪ್ರತಿಭಟನೆ ಮತ್ತು ಜಾಥಾ. ಈ ಜಾಥಾದ ಹಿಂದಿನ ಉದ್ದೇಶ, ಇಲ್ಲಿ ನೀವು ನೋಡ್ತಾ ಇರ್ಬೋದು, ನಿಮ್ಮ ಕ್ಯಾಮ್ರಾಗಳು ಕಾಣಿಸುತ್ತೆ, ನೂರಾರು ಜನ ಬಂದಿದ್ದಾರೆ. ಇವರೆಲ್ಲರೂ ನೊಂದಿರೋರು. ಕಳೆದ 3 ತಿಂಗಳಿಂದ 30 ರೂಪಾಯಿ ದುಡ್ದಿಲ್ಲ ಒಬ್ಬೊಬ್ಬರು. ಇವತ್ತು GDP ನಿಲ್ಲದಂಗೆ ಯಾವುದೇ ಒಂದು ಸರ್ಕಾರ ನಡಿಬೇಕಂದ್ರೆ ತನ್ನದೇ ಆದ ಒಂದು GDP, ತನ್ನದೇ ಆದ ಒಂದು ತೆರಿಗೆ ಮೂಲ ಇರುತ್ತೆ. ಆ ತೆರಿಗೆ ಮೂಲಕ್ಕೆ ಇವರು ಕೊಡ್ಲಿ ಪೆಟ್ಟು ಕೊಟ್ಟಾಗ ಯಾವ ತೆರಿಗೆ ಬರುತ್ತೆ ಸರ್ಕಾರಕ್ಕೆ? ಒಂದು ವಿದ್ಯುತ್ತು ಕೇವಲ ವಿದ್ಯುತ್ ಆಗಿ ಉಳಿದಿಲ್ಲ, ಇವತ್ತು ಪ್ರತಿಯೊಬ್ಬರ ಜೀವನಾಡಿಯಾಗಿದೆ. ಪ್ರತಿ ಕ್ಷಣ ವಿದ್ಯುತ್ ಬೇಕು, ಒಂದು ರೋಗಿಗೆ ಬೇಕು, ಒಂದು ಮ್ಯಾನುಫ್ಯಾಕ್ಚರಿಂಗ್ ಬೇಕು, ಪ್ರತಿಯೊಂದಕ್ಕೂ ವಿದ್ಯುತ್ ಬೇಕು. ಅಂಥ ವಿದ್ಯುತ್ತನ್ನೇ ಇವರು ತುಳಿದು ಕಟ್ ಮಾಡಿ ಕೊಡದೇ ರೀತಿಯಾಗಿ ಒಂದು ರೀತಿಯಾಗಿ ಸರ್ವಾಧಿಕಾರಿ ಧೋರಣೆ ಮಾಡ್ತಾ ಇದ್ದಾರೆ. ಸುಪ್ರೀಂ ಕೋರ್ಟ್ನ ಒಂದು ಆದೇಶನ ಪ್ರತಿಯೊಬ್ಬರು ಪಾಲಿಸಬೇಕು, ಅದು ಎಲ್ಲರ ಒಂದು ಜವಾಬ್ದಾರಿ. ಆದರೆ ಇವರು ಸುಪ್ರೀಂ ಕೋರ್ಟ್ನ ಒಂದು ಆದೇಶನೇ ಇಟ್ಕೊಂಡು ಏನು ಬೇಕು ಅಂತ ಯಾವುದೇ ಒಂದು ರಾಜ್ಯದಲ್ಲಿ ಇಂಪ್ಲಿಮೆಂಟ್ ಆಗದೆ ಇರೋದು.
ನಾವೇನೋ ಸಾಲ ಸೋಲ ಮಾಡಿ ಮನೆ ಕಟ್ಕೊಳೋಣ ಅಂತ ನಾವು ಬಂದರೆ OC, CC, occupancy certificate, compliancy certificate ಅದೆಲ್ಲ ಕೇಳ್ತಾ ಇದ್ದಾರೆ. ಫಸ್ಟ್ ಇರ್ಲಿಲ್ವಾ ಅದೆಲ್ಲ ನಾವು ಕೇಳ್ತಾ ಇರೋದು? ಹಾಂ, ಬೆಸ್ಕಾಮ್ ಅವರೇ, ನಿಮಗೂ ಕೇಳ್ತಾ ಇದ್ದೀವಿ ನಾವು. ಎಷ್ಟು ಕಷ್ಟ ಆಗ್ತಿದೆ ಗೊತ್ತಾ? ಟೆಂಪ್ರರಿನೂ ಸಿಗ್ತಾ ಇಲ್ಲ ಇವಾಗ. ಪರ್ಮನೆಂಟ್ಗೂ ಅಪ್ಲೈ ಮಾಡಿದ್ವಿ, ಟೆಂಪ್ರರಿ ಸಿಗ್ತಾ ಇಲ್ಲ. ಹೆಂಗೆ ಕಟ್ಕೊಳೋದು? ಫೌಂಡೇಶನ್ ಎಲ್ಲ ಬೇಸ್ಮೆಂಟ್ ಎಲ್ಲ ಹಾಕಿದ್ದೀವಿ ನಾವು, ಹೆಂಗೆ ಕಟ್ಕೊಳೋದು ಹೇಳಿ, ನೀವೇ ಹೇಳಿ. ಅಪಾರ್ಟ್ಮೆಂಟ್ಗೂ ಇದೆ, OCCC ಇದೆ, BBMP ಖಾತಾಗಳಿಗೂ ಅದಕ್ಕೂ ಕೊಡ್ತಾ ಇಲ್ಲ ನೀವು. ಇವಾಗ ಇದನ್ನು ಗ್ರಾಮ ಪಂಚಾಯತಿ ಅವ್ರು ಎಲ್ಲಿಗೆ ಹೋಗೋದು? ಎಷ್ಟು ಜನ ಆಲ್ರೆಡಿ ಕಟ್ಕೊಂಡು ಬದುಕ್ತಾ ಇದ್ದಾರೆ. ಇವಾಗ ಕಟ್ಕೊಳಕ್ಕೆ ಏನ್ ಮಾಡ್ತಾ ಇದ್ದೀರಾ? 2025 ಅಲ್ಲಿ you are facing a problem about this. You didn't have a problem before. What kind of government is this? I am not understanding at all.